ಅಪರ್ಣಾ ದಂಪತಿಗಳ ಇವತ್ತು ಆರತಕ್ಷತೆಯ ಒಂದು ಸಂಭ್ರಮದ ದಿವಸ, ನಮಗೆಲ್ಲ ಬಹಳ ಆನಂದದ ಸಂತೋಷದ ದಿವಸ. ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಯಾದಂತಹ ಮಹಾವಿಷ್ಣು ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಿಯಲ್ಲಿ ಯಥಾಸಾಧ್ಯ ಕಲ್ಪೋಕ್ತ ಪೂಜೆ, ಸತ್ಯನಾರಾಯಣ ಪೂಜೆ ಇತ್ಯಾದಿ ಈಗಾಗಲೇ ನೆರವೇರಿದ್ದು, ನಮ್ಮ ಆಮಂತ್ರಣಕ್ಕೆ ಮನ್ನಣೆಯನ್ನು ನೀಡಿ ಅಭಿಮಾನದಿಂದ, ನಮ್ಮ ಮೇಲಿನ ವಾತ್ಸಲ್ಯದಿಂದ, ನಮ್ಮ ಮೇಲಿನ ವಿಶ್ವಾಸದಿಂದ ನೀವೆಲ್ಲ ಇಲ್ಲಿ ನಮ್ಮ ಜೊತೆ ಸೇರಿದ್ದೀರಿ. ಮುಖ್ಯವಾಗಿ ಅಪರ್ಣನ ಮನೆಯವರಾದಂತಹ ಪೆರ್ಮುದೆಯ ಶ್ರೀ ರಾಘವೇಂದ್ರ ರಾವ್ ಅವರ ಕುಟುಂಬಿಕರು ಎಲ್ಲ ಅವರ ಬಂಧುಗಳು ಬಳಗವನ್ನು ಎಲ್ಲ ಕರೆದುಕೊಂಡು ಸಕಾಲದಲ್ಲಿ ಇಲ್ಲಿ ಆಗಮಿಸಿ ಈ ಸಭೆಯನ್ನು ಅವರು ಅಲಂಕೃತಗೊಳಿಸಿದ್ದಾರೆ. ಅದೇ ರೀತಿಯಲ್ಲಿ ಮತ್ತೆ ನಮ್ಮ ಮನೆತನದವರು, ನಮ್ಮ ಪೂಂಜ ಮನೆತನದ ಎಲ್ಲ ಬೈಪಾಡಿ ತಾಯಿ ವಂಶದ ವಂಶಸ್ಥರು, ನಮ್ಮ ನಂದಳಿಕೆ ಊರಿನ ಮಹಾನುಭಾವರು ಅವರ ಜೊತೆಯಲ್ಲಿ ಸೇರಿದ್ದು ಅದು ಕೂಡ ತುಂಬ ಆನಂದವನ್ನು ತಂದಿದೆ. ಅದರ ಜೊತೆಯಲ್ಲಿ ಯಕ್ಷಗಾನದ ಒಂದು ಆಶಯವುಳ್ಳಂತಹ ನಾಲ್ಕೈ ಕೆಲವಾರು ಮಹಾನುಭಾವರನ್ನು ನಾನು ಒಂದೇ ವಾಕ್ಯದಲ್ಲಿ ಆಮಂತ್ರಿಸಿದ್ದೆ. ಅವರೆಲ್ಲರೂ ಇವತ್ತು ನಮಗೆ ಜೊತೆ ಸೇರಿದ್ದು ಆನಂದವನ್ನು ತಂದುಕೊಟ್ಟಿದ್ದಾರೆ. ನಿನ್ನೆ ಮದುವೆ ದಿವಸ ಹಿರಿಯರಾದಂತಹ ಹರಿನಾರಾಯಣ ಬೈಪಾಡಿತಾಯರು, ಕೇಶವ ಬೈಪಾಡಿತಾಯರು, ಹಾಗೆ ಅನಂತ ಬೈಪಾಡಿತಾಯರು, ಹಾಗೆ ಬೇರೆ ಭಾಗವತರುಗಳು, ಹಿಮ್ಮೇಳದವರು, ವೇಷಧಾರಿ ವಾದಿರಾಜ ಕಲ್ಲೂರಾಯ, ಶತಕೀರ್ತಿರಾಜಿ ಮೊದಲಾದವರೆಲ್ಲ ಬಂದು ನಮ್ಮನ್ನು ಹುರಿದುಂಬಿಸಿದ್ದಾರೆ. ಇವತ್ತು ಕೂಡ ಹಾಗೆ ಇವತ್ತು ಆ ಮಧ್ಯದಲ್ಲಿ ಒಂದು ಯಕ್ಷಗಾನದ ಹಾಡುಗಳು ಅಂತ ನಾವು ನೆರವೇರಿಸ್ ಮಾಡ್ತಾ ಇದ್ದೇವೆ. ಇದರಲ್ಲಿ ಮುಖ್ಯವಾಗಿ ಭಾಗವತರಾಗಿ ನಮಗೆ ಮೊದಲ ಸ್ಥಾನ ಸ್ಥಾನದಲ್ಲಿ ಕುಳಿತವರು ಗಣೇಶ ಮಯ್ಯ ವರ್ಕಾಡಿ, ಮೂಲತಃ ಮಂಜೇಶ್ವರ ಸನಿಹದ ವರ್ಕಾಡಿಯವರು. ಅವರ ಭಾಗವತೆಯನ್ನು ನೀವೆಲ್ಲ ಕೇಳಿದ್ರಿ. ಅಷ್ಟೇ ಸೊಗಸಾಗಿ ಅವರು ಚೆಂಡೆ ಮದ್ದಲೆಯನ್ನು ಬಾರಿಸಬಲ್ಲರು, ವಿದ್ಯಾರ್ಥಿಗಳನ್ನು ಸಿದ್ಧಪಡಿಸಿದವರು. ಮಾತ್ರ ಅಲ್ಲ, ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅವರು ಅರ್ಚಕ ಪರಂಪರೆಯವರು. ಹಾಗೆ ಭಾಗವತ ಗಣೇಶಮಯ್ಯ ಮಂಜೇಶ್ವರ ಸನಿಹದ ವರ್ಕಾಡಿಯಲ್ಲಿ ಕಾವಿ ಸುಬ್ರಹ್ಮಣ್ಯ ದೇವಸ್ಥಾನದ ಅರ್ಚಕ ಪರಂಪರೆಯವರು. ಅಂತ ಅರ್ಚಕರು ಸುಮಾರು ಎರಡು ದಶಕಗಳ ಹಿಂದೆ ಕಟೀಲು ಮೇಳ, ಕೂಡ್ಲು ಮೇಳದಲ್ಲೆಲ್ಲ ಹಿಮ್ಮೇಳದಲ್ಲಿ ತಿರುಗಾಟ ಮಾಡಿ ಹಿಮ್ಮೇಳದಲ್ಲಿ ಸೇವೆ ಸಲ್ಲಿಸಿದಂತಹ ಮಹಾನುಭಾವ ಇವತ್ತು ಸೊಗಸಾದಂತಹ ನಮಗೆ ನಮ್ಮ ತಂಡದಲ್ಲಿ ಕಾಯಂ ವಿಶಾಲ ಯಕ್ಷಕಲಾ ಬಳಗ ನಂದಳಿಕೆ ಈ ತಂಡದಲ್ಲಿ ಕಾಯಮಾಗಿರುವಂತಹ ನಮ್ಮ ಪ್ರೇಮದ.
ನಮ್ಮ ಅಂತ ಭಾಗವತರಿಗೆ ಸ್ವಾಗತ. ಹಾಗೆ ಮಧ್ಯದಲ್ಲಿ ಕುಳಿತ ಕುಳಿತವರು ಲಕ್ಷ್ಮೀನಾರಾಯಣ ಹೊಳ್ಳ ಕೃಷ್ಣಾಪುರದವರು, ಇವರು ಕೂಡ ನಮಗೆ ಬಂಧುಗಳು. ಹಾಗೆ ಅವರು ಬಹಳ ಸೊಗಸಾದ ಚೆಂಡೆಮದ್ದಲೆಯನ್ನು ಬಾರಿಸಬಲ್ಲವರು. ತುಂಬ ಯಕ್ಷಗಾನದ ಸಂಬಂಧವಾಗಿ ಒಲವುಳ್ಳಂತಹ ಪ್ರೀತಿ ಉಳ್ಳಂತಹ ಲಕ್ಷ್ಮೀನಾರಾಯಣ ಹೊಳ್ಳ ನಮ್ಮ ಪ್ರಸಿದ್ಧ ಕಲಾವಿದರ ಜೊತೆ ಕೂಡ ಹಾಡಿನ ಸೇವೆಯನ್ನು ಸಲ್ಲಿಸುವವರು. ಹಾಗೆ ಬೇರೆ ಬೇರೆ ಮೇಳಗಳಲ್ಲಿ ಹಿಮ್ಮೇಳಕ್ಕೆ ಅವರನ್ನು ತುಂಬ ಅಭಿಮಾನದಿಂದ ಅವರನ್ನು ಆಮಂತ್ರಿಸ್ತಾರೆ. ಅಂತಹ ಸೇವೆಯನ್ನು ಸಲ್ಲಿಸುವಂತಹ ಲಕ್ಷ್ಮೀನಾರಾಯಣ ಹೊಳ್ಳರಿಗೂ ತುಂಬ ಹೃದಯದ ಸ್ವಾಗತ. ಹಾಗೆ ವಾಸುದೇವ ಮಯ್ಯ ಮತ್ತೊಬ್ಬರು ಭಾಗವತರು, ಇವರು ಗಣೇಶ ಮಯ್ಯರ ಸಹೋದರ. ಇವರು ಕೂಡ ವರ್ಕಾಡಿಯವರು, ಚೆಂಡಮದ್ದಲೆಯನ್ನು ಬಾರಿಸಬಲ್ಲವರು, ಹಾಗೆ ಭಾಗವತಿಕೆಯನ್ನು ಮಾಡಬಲ್ಲವರು, ಅರ್ಚಕ ವೃತ್ತಿಯವರು. ದೇವಸ್ಥಾನದ ಎಲ್ಲ ಪರಿಚಾರಕ ದೇವರು ಹೊರುವಂಥದ್ದು ಸಮೇತ ಇವರು ಮಾಡುತ್ತಾರೆ. ಪ್ರತಿಯೊಂದು ಕರ್ತವ್ಯದಲ್ಲಿ ಕೂಡ ತುಂಬ ಒಲವು ಪ್ರೀತಿ ಉಳ್ಳವರು. ನಮ್ಮ ಬಳಗದಲ್ಲಿ ತುಂಬ ಅಭಿಮಾನವನ್ನು ಹೊಂದಿ ಅಲ್ಲಿಂದ ಇಲ್ಲಿವರೆಗೆ ಒಂದು ವಾಕ್ಯದ ಕರೆಗಾಗಿ ಅವರು ಇಲ್ಲಿವರೆಗೆ ಬಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ವಾಸುದೇವ ಮಯ್ಯ, ನಿಮಗೂ ನಾ ತಲೆಯನ್ನು ತಗ್ಗಿಸ್ತಾ ಇದ್ದೇನೆ. ಹಾಗೆ ಮದ್ದಲೆಯಲ್ಲಿ ಸ್ಕಂದರಾಜ ಮಯ್ಯ ವರ್ಕಾಡಿ, ಇವರು ವಾಸುದೇವ ಮಯ್ಯರ ಮಗ. ಇವರು ಇವರ ವಂಶವೇ ತಾಳಮದ್ದಲೆಯಲ್ಲಿ ಮತ್ತು ಯಕ್ಷಗಾನದಲ್ಲಿ ನಿರಂತರ ಇರುವಂತಹ ವಂಶ. ಸ್ಕಂದರಾಜ ಮಯ್ಯ ವಾಸುದೇವ ಮಯ್ಯರ ಮಗ. ಅವನು ಕೂಡ ಚೆಂಡಮದ್ದಲೆಯಲ್ಲಿ ಬಹಳ ಸೊಗಸಾಗಿ ಬಾರಿಸಬಲ್ಲವನು. ಮೇಳದಲ್ಲಿ ಕೂಡ ಬಾರಿಸಿ ಅನುಭವವನ್ನು ಹೊಂದಿದ್ದಂತಹ ವಿದ್ಯಾರ್ಥಿ. ಬನ್ನಿ. ಹಾಗೆ ಮತ್ತೊಬ್ಬರು ಕುಮಾರ ಶ್ರೀಕುಮಾರಮಯ್ಯ, ಗಣೇಶ ಮಯ್ಯರ ಮಗ. ಇವರು ಕೂಡ ಚೆಂಡಮದ್ದಲೆಯಲ್ಲಿ ತುಂಬಾ ಒಲವುಳ್ಳಂತಹ ವಿದ್ಯಾರ್ಥಿ ಕುಮಾರಮಯ್ಯ ನಮ್ಮ ಜೊತೆ ಚೆಂಡೆಯಲ್ಲಿ. ಹಾಗೆ ಇನ್ನೊಬ್ಬರು ನಮ್ಮ ಜೊತೆ ಪಕ್ಷಿಕೆರೆಯ ವಿಘ್ನರಾಜ ಉಡುಪ, ಇವರು ಚೆಂಡೆಮದ್ದಲೆಯನ್ನು ಬಲ್ಲರು, ವೇಷವನ್ನು ಮಾಡಬಲ್ಲರು. ನಮ್ಮ ಕಡಬ ಹರಿನಾರಾಯಣ ಬೈಪಾಡಿತಾಯರ ವಿದ್ಯಾರ್ಥಿ. ಹಾಗೆ ವಿಘ್ನೇಶ ಉಡುಪ, ಹೌದು. ಹಾಗೆ ಇನ್ನು ನಮ್ಮ ಜೊತೆ ಮತ್ತೆ ಸೇರಿಸಿಕೊಳ್ಳುವವರು ಸೇರಿಕೊಳ್ಳುವವರು ನಮ್ಮ ಕಟೀಲು ಮುರಳೀಧರ ಭಟ್ರು. ಅವರ ಕುರಿತು ಇವರಿಗೂ ಗಮನಿಸಿದ್ದೀರಿ, ಕೇಳಬಲ್ಲಿರಿ. ಅವರು ಯಕ್ಷಗಾನ ಪ್ರಸಂಗವನ್ನು ಬರೆದಂಥ ಸಾಹಿತಿ, ಹಾಗೆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿದಂತಹ ಗುರುಗಳು, ಹಾಗೆ ಚಂಡಮದ್ದಲೆಯಲ್ಲಿ ಸಿದ್ಧಹಸ್ತರು ಕಟೀಲು ಮುರಳೀಧರ ಭಟ್ರು ನಮ್ಮ ಜೊತೆ ಸೇರಿಕೊಳ್ತಾ ಇದ್ದಾರೆ. ಮತ್ತೊಬ್ಬರು ನಮ್ಮ ಬೆಳುವಾಯ ದೇವಾನಂದ ಭಟ್ರು ನಮ್ಮ ಜೊತೆ ಇದ್ದಾರೆ. ಇವರು ಕೂಡ ಚಂಡಮದ್ದಲೆಯಲ್ಲಿ ಇವತ್ತು ಸೇರಿಕೊಳ್ಳಲಿದ್ದಾರೆ. ಅವರು ಹಲವಾರು ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿದವರು. ವಿಶಾಲ ಯಕ್ಷಕಲಾ ಭಟ್ ಯಕ್ಷದೇವ ಮಿತ್ರಮಂಡಳಿ ಅನ್ನುವಂಥ ಸಂಸ್ಥೆಯನ್ನು ಸಿದ್ಧಗೊಳಿಸಿ ಸುಮಾರು ಇಪ್ಪತ್ತೈದು ವರ್ಷ ಉತ್ತರಿಸಿದವರು, ಅದನ್ನು ಎತ್ತರಿಸಿದವರು ದೇವಾನಂದ ಭಟ್ರೆ, ನಿಮಗೆ ಸ್ವಾಗತ. ಹಾಗೆ ನಮ್ಮ ಕರೆಯನ್ನು ಮನ್ನಿಸಿ ಅವರ ಜೊತೆ ಅಭಿಮಾನದಿಂದ ಬಂದವರು ನಮ್ಮ ಕರ್ನಾಟಕ ಬ್ಯಾಂಕಿನ ನಿವೃತ್ತ T G M A T M ನಮ್ಮ ಬೊಕ್ಕಸ ಚಂದ್ರಶೇಖರ್ ರಾಯರು ಬಂದಿದ್ದಾರೆ, ಅವರಿಗೂ ಸ್ವಾಗತ.
ಹಾಗೆ ನಮ್ಮ ಯಕ್ಷಗಾನ ಕಲಾರಂಗ ಉಡುಪಿಯಲ್ಲಿ ದೊಡ್ಡ ಹೆಸರು. ಅದು ಇಪ್ಪತ್ತೈದು ವರ್ಷವನ್ನು ಆ, ಸಾಗಿ ಮುಂದೆ ಬಂದು ಬೆಳೆದಿದೆ. ಈಗಾಗಲೇ ಕಳೆದ ವರ್ಷ ಕಳೆದ ವರ್ಷ ಹೊಸ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಅದರ ಆಧಾರ ಸ್ತಂಭವಾಗಿ ತುಂಬ ಮಂದಿ ಇದ್ದಾರೆ. ಅದರಲ್ಲಿ ಇವತ್ತು ಇಬ್ಬರು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಒಬ್ಬರು ಕಾರ್ಯದರ್ಶಿ ಮುರಳಿ ಕಡೆಕ. ಯಕ್ಷಗಾನದ ಕುರಿತು ತುಂಬ ವರ್ಷ ಇಡೀ ಅವರಿಗೆ ಗಮನ ಅದೇ ಬಿಟ್ಟು ಬೇರೆ ಇಲ್ಲ ಅಂತ ಇರಲಿ ಆಗ್ತದೆ. ಹಾಗಾಗಿ ಅವರಿಗೂ ಸ್ವಾಗತ. ಹಾಗೆ ಅವರ ಜೊತೆಗೆ ನಾರಾಯಣ ಎಂ ಹೆಗಡೆ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಿಮಗೆ ಬಂದಂಥವರು ಎಲ್ರಿಗೂ ಕೂಡ ನಮ್ಮ ಈ ಔತಣ ಕೂಟಕ್ಕೆ, ಆರತಕ್ಷತೆಗೆ ನಿಮ್ಮನ್ನೆಲ್ಲರನ್ನು ಸ್ವಾಗತಿಸ್ತಾ ಕತೆ ಹಾಗೂ ಹಾಡು ಮುಂದುವರಿತಾ ಇದೆ.